ಹಲೋ ಗೈಸ್, ಇಂದಿನ ಪಂದ್ಯಕ್ಕೆ ಸಡನ್ ಆಗಿ ರೋಹಿತ್ ಮಾಡಿದರು ಪ್ಲೇಯಿಂಗ್ ಎಲೆವೆನ್ ತಂಡದಿಂದ Virat kohli ವರೆಗೆ. ನಮ್ಮ ಟೀಮ್ ಇಂಡಿಯಾ ಇಂದು ಐರ್ಲೆಂಡ್ ವಿರುದ್ಧ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಮೊದಲ ಪಂದ್ಯ ಆಡುತ್ತಿದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಸ್ಟಾರ್ ಆಟಗಾರ Virat kohli ಅವರು ಹೊರಹೋಗ್ತಾರೆ. ಅದರ ಪ್ಲೇಯಿಂಗ್ ಎಲೆವೆನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ Virat kohli ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಟೀಮ್ ಇಂಡಿಯಾದಲ್ಲಿ ಒಂದು ದೊಡ್ಡ ಬದಲಾವಣೆ ಕೂಡ ಆಗುವ ಸಾಧ್ಯತೆ. ಅಂದರೆ Virat kohli ಹೊರಗೆ ಅಂದ್ಕೊಳ್ಳೋದಾದರೆ Virat kohli ಇಲ್ಲ, ಬಟ್ ಅವರ ಬದಲಾಗಿ ಸ್ಟಾರ್ ಆಟಗಾರ ಹೊರ ಹೋಗ್ಬೋದು. ಯಾರಪ್ಪ ಅಂತಂದರೆ ಮೊಹಮ್ಮದ್ ಸಿರಾಜ್ ಅಂತಲೇ ಹೇಳ್ಬೋದು. ಅಂದರೆ ಮೊಹಮ್ಮದ್ ಸಿರಾಜ್ ಅವರು ಏಷ್ಯಾ ಕಪ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸನ್ನು ಟೀಮ್ ಇಂಡಿಯಾ ಪರ ಕೊಟ್ಟಿದ್ರು. ಬಟ್ ಅದಾದ ಬಳಿಕ ಅವ್ರದ್ದು ಫ್ಲಾಪ್ ಶೋ ಕೂಡ ಇಲ್ಲಿ ಆಗಿದೆ. ಹೀಗಾಗಿ I P ಎಲ್ನಲ್ಲಿ ಕೂಡ ಅಷ್ಟನ್ನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅಂದರೆ ಪ್ಲೇ ಆಫ್ಸಲ್ಲಿ ಅವರು ಒಂಥರ ಪರ್ಫಾರ್ಮ್ ಮಾಡಿದರು, ಬಟ್ ಅದು ಯಾವುದೇ ಥರ ಯೂಸ್ ಆಗಲಿಲ್ಲ. ಇನ್ನು ನಮ್ಮ ಟೀಮ್ ಇಂಡಿಯಾದಲ್ಲಿ ಇವರಿಗೆ ಸ್ಥಾನ ಕೊಡೋದು ಡೌಟ್ ಅಂತ ಹೇಳ್ಬೋದು. ಇನ್ನು ಅವರ ಬದಲಿ ಜಾಗಕ್ಕೆ ಏನಪ್ಪ ಅಂದರೆ ಅರ್ಷದೀಪ್ ಸಿಂಗ್ ಅವರು ಬರ್ಬೋದು. ಅಂದರೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಇಂದಿನ ಪಂದ್ಯಕ್ಕೆ ಯಾವ ಥರ ಇರಲಿದೆ ಅಂತ ನೋಡೋದಾದರೆ ನೋಡ್ಬೋದು. Rohit sharma ಕ್ಯಾಪ್ಟನ್ ಇದ್ದರೆ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸಲು ಕಿಂಗ್ Virat kohli. ಮೂರನೇ ಕ್ರಮಾಂಕದಲ್ಲಿ ಸೂರ್ಯಕುಮಾರ್ ಯಾದವ್ ಇದ್ದರೆ, ನಂಬರ್ ಫೋರಲ್ಲಿ Rishabh Pant, number five Hardik Pandya, number six Shivam Dube, number seven Ravi Jadeja, number eight Axar Patel ಇದ್ದರೆ, number nine Kuldeep Yadav, number ten Jasprit Bumrah, ಇನ್ನು ನಂಬರ್ ಲೆವೆನಲ್ಲಿ ಅರ್ಷದೀಪ್ ಸಿಂಗ್ ಇರಲಿದ್ದಾರೆ. ನಮ್ಮ ಟೀಮ್ ಇಂಡಿಯಾ ಇಂದು ಮೂವರು ಸ್ಪಿನ್ನರ್ಗಳೊಂದಿಗೆ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ಗೆ ಫಾಲೋ ಮಾಡಿಲ್ಲ ಅಂದರೆ ಅಲ್ಲಿ ಕೂಡ ಫಾಲೋ ಮಾಡಿ. Thank you.